MUDA ಹಗರಣದಲ್ಲಿ ಯಾವುದೇ ಹುರುಳಿಲ್ಲ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಭಾಳ ಸ್ಪಷ್ಟವಾಗಿ ಅದರ ಹಿಂದಿನ ವಿಚಾರಗಳನ್ನು ಆಗಲೇ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. BJPಯವರು ಮೊಸರಲ್ಲಿ ಕಲ್ಲನ್ನು ಹುಡ್ಕಂತಕ್ಕಂಥ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದೇ ಕೆಲಸ ಇಲ್ಲ. ಇದ್ರ ಹಿನ್ನೆಲೆಯಲ್ಲಿ ರಾಜಕೀಯದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಕಳಂಕರಹಿತವಾಗಿ ಹೊರಗಡೆ ಬಂದವರು. ಅವ್ರು ಯಾವುದೋ ಒಂದು ಸಣ್ಣ ಜಾಗದ ವಿಚಾರದಲ್ಲಿ ಈ ರೀತಿಯಾಗಿ ಅವರು ಮಾಡ್ತಕ್ಕಂಥದ್ದು ಪ್ರಶ್ನೆನೇ ಬರೋದಿಲ್ಲ. ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಮುಖ್ಯಮಂತ್ರಿಗಳು ಹೇಳಿದರೆ ಮೂಡಾನ ನಾವೆಲ್ಲ ಸಂಪೂರ್ಣವಾಗಿ ಸರಿಪಡಿಸ್ತೇವೆ ಅಂತ. ಇದೆಲ್ಲ ಆಗಿರ್ತಕ್ಕಂಥದ್ದು BJP ಸರ್ಕಾರದಲ್ಲಿ. ಇದೆಲ್ಲವನ್ನೂ ಸಹ ನಾನು ತಳ್ಳಿಗಳಿಸ್ತೇನೆ.
ಸರ್, MUDA ಹಗರಣದಲ್ಲಿ ಈಗಾಗಲೇ CID ತನಿಖೆ ಮಾಡ್ತಿದ್ದೆ ಸರ್. ಇದ್ರ ನಡುವೆ ED ನಡುವೆ ಬಂದಿದೆ ಸರ್. ತನಿಖೆ ಮಾಡ್ತಾರೆ ಸರ್.
MUDA ಅಲ್ಲ ಇದು
CET sir, CID sir.
CID CID sir, CID ತನಿಖೆ ಪ್ರವೇಶ ನಡೆದಿದೆ.
CID ತನಿಖೆ ಯಾವುದ್ರಲ್ಲಿ ಆಗ್ತಾಯಿದೆ? ಯಾರು ವಾಲ್ಮೀಕಿ ಹಗರಣ ಹೇಳ್ತೀರಾ ನೀವು?
ಹಾಂ ಸರ್, ಹಾಂ ಸರ್.
ಹಾಂ
ಇವರು ನಾಗೇಂದ್ರ ಅವ್ರು ಸರ್.
ಹಾಂ, ಅದು ವಾಲ್ಮೀಕಿ MUDA ಅಲ್ಲ.
ಹಾಂ ಸರ್.
ವಾಲ್ಮೀಕಿ ಹಗರಣದಲ್ಲಿ ತನಿಖೆ ನಡೀತಾ ಇದೆ.
ಹಾಂ, ಪ್ರವೇಶ ನಡೆಸಿದೆ ಸರ್.
ಹಾಂ ಸರ್.
ಯಾರು ತನಿಖೆ ನಡೆಸಿದ್ದಾರೆ?
ED ಅವ್ರು ವಶಕ್ಕೆ ಪಡ್ಕೊಂಡು ಫಸ್ಟ್ ಓಡಿಸ್ಕೊಂಡ್ರೆ
ಇದು ಬ್ಯಾಂಕಿಗೆ ಮತ್ತು ನಮ್ಮ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಮಾಡಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಗಮನಕ್ಕೆ ಅಥವಾ ಸಂಬಂಧಪಟ್ಟಂಥ ನಾಗೇಂದ್ರ ಅವ್ರ ಗಮನಕ್ಕೆ ಈ ವಿಚಾರ ಬಂದಿಲ್ಲ. ಇದು ಅಂದರೆ ಯಾರೇ ಇದ್ದರೂ ಕೂಡ ಅವರನ್ನು ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. CBIದವರಾದರೂ ವಿಚಾರ ಮಾಡಲಿ, EDಯರಾದರೂ ವಿಚಾರ ಮಾಡಲಿ, ಮತ್ತು SIT ಅವರು ಈಗಾಗಲೇ ರಾಜ್ಯ ಸರ್ಕಾರ ನೇಮಿಸಿದೆ. ಅವರು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ತನಿಖೆಗಳನ್ನು ಮಾಡಿದ್ದಾರೆ. ಈ ಹಂತದಲ್ಲಿ ನಾನು ಯಾವುದೇ ವಿಚಾರನ, ಏನು ವಿಚಾರ ಇದೆ ಅನ್ನೋದನ್ನು ನಾನು ಯಾವುದೇ ವಿಚಾರ ಮಾತಾಡಲಿಕ್ಕೆ ಹೋಗುವುದಿಲ್ಲ.